Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದು ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸಲು ಸಹಾಯ ಮಾಡುವುದಕ್ಕಾಗಿಯೂ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಆ, ಸಂದೇಶವು ಕೂಡ ದೇವರ ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು, ಎರಡನೇ ಆಜ್ಞೆ ಭಾಗ ಮೂರು, ವಿಗ್ರಹಾರಾಧನೆ ಬಗ್ಗೆ. ದೇವರ ಆಶೀರ್ವಾದಕ್ಕಾಗಿ ದೇವರ ಆಜ್ಞೆಗಳು, ಎರಡನೇ ಆಜ್ಞೆ ಭಾಗ ಮೂರು, ವಿಗ್ರಹಾರಾಧನೆ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ನಾಲ್ಕು ಮತ್ತು ಐದನೇ ವಾಕ್ಯದಲ್ಲಿ ಹೇಳುವ ಹಾಗೆ ಇದನ್ನ ಮೊನ್ನೆ ನಿನ್ನೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಹಾಗೆ ಇದರಲ್ಲಿ ಮುಂದುವರಿದ ಭಾಗ ಇವತ್ತು ಕೂಡ ಮುಂದುವರಿಯುತ್ತದೆ. ಅಲ್ಲಿ ಪೂಜೆ ಪೂಜಿಸಲು ಬಾರದು ಎಂಬ ಒಂದು ಶಬ್ದ ಬರೆಯಲ್ಪಟ್ಟಿದೆ. ಅದರ ಬಗ್ಗೆ ನಿನ್ನೆ ಕೂಡ ನಾವು ತಿಳಿದುಕೊಂಡಿದ್ದೇವೆ, ಮೊನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ಆಮೇಲೆ ಅದರಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಪೂಜೆಗೆ ಹೂಗಳ ಬಗ್ಗೆ. ಈಗ ಪೂಜೆ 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 ಅಂತ ಮಾಡ್ತಾರೆ. ಪೂಜೆ ಖಂಡಿತವಾಗಿಲ್ಲ, ದೇವರಿಗೆ ಯಾವುದು ಬೇಕಾಗಿಲ್ಲ. ದೇವರಿಗೆ ಯಾವುದು ಅಂದರೆ ದೇವರ ಮಾತಿಗೆ ವಿಧೇಯರಾಗಿ ಜೀವಿಸಿದರೆ ಮಾತ್ರ ದೇವರಿಗೆ ಸಂತೋಷ ಎಂಬುದನ್ನು ನಾವು ತಿಳಿದುಕೊಂಡಿದ್ದೇವೆ. ಆಗ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಪೂಜೆ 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 ಅಂತ ಹೇಳಿ ಈಗ ಎಷ್ಟೋ ಹೂಗಳನ್ನ ಎಷ್ಟೋ ದುಡ್ಡು ಕೊಟ್ಟು ಹೂಗಳನ್ನ ತಗೊಂಡು ಆ ವಿಗ್ರಹಗಳಿಗೆ ಅರ್ಪಿಸುತ್ತಾರೆ. ಅದು ಏನಾಗ್ತದೆ, ಸ್ವಲ್ಪ ಹೊತ್ತು ಚೆನ್ನಾಗಿರ್ತದೆ, ಆಮೇಲೆ ಒಣಗಿ ಹೋಗ್ತದೆ, ಬಾಡಿಕೊಂಡು ಬರ್ತದೆ, ಒಣಗಿ ಹೋಗ್ತದೆ. ಆಮೇಲೆ ತೆಗೆದು ತಗೊಂಡೋಗಿ ದನಗಳಿಗೆ ತಿನ್ನ ಕೊಡ್ತಾರೆ ಅಥವಾ ಕಸದ ಬುಟ್ಟಿಗೆ ಹಾಕ್ತಾರೆ. ಏನು ಪ್ರಯೋಜನವಾಯಿತು? ದೇವರಿಗೆ ಹೂಮಾಲೆ ಬೇಕಾ? ಇಲ್ಲ. ಸರ್ವವನ್ನ ಸೃಷ್ಟಿ ಮಾಡಿದಂತ ದೇವರು ಅವರಿಗೆ ಹೂಮಾಲೆ ಬೇಕಾ? ಬೇಡ. ಆಗ ಅದೇ ದುಡ್ಡನ್ನಂತ ಅನ್ಯಾಯ ದುಡ್ಡನ್ನು, ಅದನ್ನು ಮೋಸ ಮಾಡೋ ದುಡ್ಡನ್ನ ದೇವರು ಏನ್ ಹೇಳಿದ್ದಾರೆ ಅಂದ್ರೆ, ಕುರುಡರು, ಕುಂಟರು, ಮೂಗರು, ಕಿವುಡರು, ಬಹಳ ಕಷ್ಟ ಬಡತನದಲ್ಲಿದ್ದು ಕಷ್ಟ ಒಳ್ಳೆ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಬಡತನದಲ್ಲಿ ಇರುವವರಿಗೆ ಅವರಿಗೆ ನೀವು ಇದನ್ನ ಸಹಾಯ ಮಾಡಿ. ಉದಾಹರಣೆಗೆ ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ಆಮೇಲೆ ಅನಾಥ ವಿಧುರರು, ವಿಧವೆಯರು, ಅವರಿಗೆ ಮನೆ ಕಟ್ಟಲಿಕ್ಕಿಲ್ಲ, ಮದುವೆ ಮಾಡಿಸ್ಲಿಕ್ಕೆ ಇಲ್ಲ, ಅಕಸ್ಮಾತ್ ಬಟ್ಟೆಗಿಲ್ಲದಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕಿಲ್ಲದಿರ್ಬೋದು, ಆಸ್ಪತ್ರೆಗೆ ಹೋಗ್ಲಿಕ್ಕಿಲ್ಲ ಇಲ್ಲದಿರ್ಬೋದು, ಇಂಥದಕ್ಕೆ ನೀವು ಸಹಾಯ ಮಾಡಿದರೆ ನನಗೆ ಮಾಡಿದ ಹಾಗೆ ಆಗ ನಾನು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಆಶೀರ್ವದಿಸುವೆನು, ನಿಮ್ಮನ್ನು ಉದಯ ಕಾಲದ ಸೂರ್ಯನಂತೆ ಬೆಳಗಿಸುವೆನು ಎಂಬುದಾಗಿ ಆ ಭಗವಂತನು, ಆ ಪರಮಾತ್ಮನು ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಅದು ಬಿಟ್ಟು ಈ ರೀತಿ ಮಾಡಿ ಏನೂ ಪ್ರಯೋಜನ ಇಲ್ಲ. ಈ ಒಂದು ವರ್ಗದ ಓಲೈಕೆಗಾಗಿ, ಜನರ ಓಲೈಕೆಗಾಗಿ ಅದನ್ನೆಲ್ಲ ಮಾಡಲು ಹೋಗಬಾರದು. ಹಾಗೆ ಇದೇನಾಗಿದೆ, ಅದು ಪೂಜೆಯ ವಿಷಯಗಳ ಬಗ್ಗೆ.
ಹಾಗೆ ಅದು ಅಲ್ಲಿ ಒಣಗಿ ಹೋಗ್ತದೆ, ಆಮೇಲೆ ಬಿಸಾಡ್ತಾರೆ. ಎರಡನೇ ವಿಚಾರ ಇನ್ನೊಂದು ಏನಪ್ಪಾ ಅಂದ್ರೆ ಪ್ರಾಣಿಯ ಬಲಿ. ಇದು ಏನಾಗ್ತದೆ ಇವತ್ತು, ಪ್ರಾಣಿ ಆದಿ ಕಾಲದಲ್ಲಿ ಅವರವರ ಪಾಪಗಳಿಗಾಗಿ ಪ್ರಾಣಿ ಬಲಿ ಕೊಡ್ತಾ ಇದ್ರು. ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದು ತನ್ನನ್ನು ತಾನೇ ಮರದ ಕಂಬಕ್ಕೆ ಏರಿಸಿ ರಕ್ತ ಸುರಿಸಿದ ಮೇಲೆ ಬಲಿಯರ್ಪಣೆ ನಿಂತು ಹೋಯಿತು ಎಂಬುದಾಗಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಇದನ್ನು ಕೂಡ ಒಂದು ವರ್ಗದ ಜನರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಇವತ್ತು ನೀವು ಅಲ್ಲಿ ಕಲ್ಲು ಹಾಕಿ, ಇಲ್ಲಿ ಕಲ್ಲು ಹಾಕಿ, ಅಲ್ಲಿ ಪ್ರಾಣಿ ಕೊಡಿ, ಇಲ್ಲಿ ಪ್ರಾಣಿ ಕೊಡಿ ಅಂತೇಳಿ ಬಲಿ ಅರ್ಪಣೆ ಕೂಡ ಮಾಡಿಸ್ತಾ ಇದ್ದಾರೆ, ಮಾಡ್ತಲೇ ಇದ್ದಾರೆ. ಆದರೆ ದೇವರಿಗೆ ಅದು ಬೇಡ. ದೇವರು ಏನ್ ಹೇಳಿದ್ದಾರೆ, ನಿಮ್ಮ ಹೋಮ ಯಜ್ಞ ಬಲಿಗಿಂತ ನನ್ನ ವಿಧೇಯತ್ವವೇ ನನಗೆ ಮುಖ್ಯ. ಅಂದ್ರೆ ವಾಕ್ಯಕ್ಕೆ ವಿಧೇಯರಾಗುವಂತ ವಿಧೇಯರಾಗಿ ಜೀವಿಸುವುದೇ ಮುಖ್ಯ. ಹಾಗೆ ಯಾವುದೇ ರೀತಿಯಲ್ಲಿ ಇವತ್ತು ಅನೇಕ ಕಡೆ ಏನ್ ಮಾಡ್ತಾರೆ, ಅದೇ ಇವತ್ತು ಆದಿ ಕಾಲದಲ್ಲಿ ನಡೆದಿದ್ದನ್ನ ಬಲಿ ಕೊಡ್ತಾ ಬರ್ತಾ ಇದ್ದಾರೆ. ಅದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಿಂದ ಈ ಕಡೆಗೆ ಬಲಿ ನಿಂತು ಹೋಯಿತು. ಆದ್ರಿಂದ ತನ್ನನ್ನು ತಾನೇ ಬಲಿ ಅರ್ಪಿಸಿಕೊಂಡು ರಕ್ತವನ್ನು ಸುರಿಸಿದ್ರು. ಹಾಗೆ ಬಲಿ ಅರ್ಪಣೆ ನಿಂತು ಹೋಗಿದೆ. ಆದರೂ ಇವತ್ತು ಒಂದು ವರ್ಗದ ಜನರು ಇದನ್ನು ವಂಚಿಸ್ತಾ ಇದ್ದಾರೆ. ಮಹಾ ತಪ್ಪು, ಅದಕ್ಕೆ ಹೋಗಬಾರದು. ಅದು ಕೂಡ ಈಗ ದೇವರ ದೃಷ್ಟಿಗೆ ಬಹಳ ಒಂದು ತಪ್ಪಾಗಿದೆ. ಈಗ ಏನೇ ಪ್ರಾಣಿ ಬಲಿ ಕೊಟ್ಟರು, ಏನೇ ಪೂಜೆ ಮಾಡಿದ್ರು, ಏನೇ ಊದುಗಡ್ಡಿ ಓದಿಸಿದ್ರು, ಮಾಡಬಾರದಂತನ್ನ ಮಾಡಿಕೊಂಡು ಮಾಡಿಕೊ ಮಾಡ್ತಾ ಬಂದ್ರೆ ಏನು ಪ್ರಯೋಜನವಾಯ್ತು? ಈಗ ಉದಾಹರಣೆಗೆ ಒಂದು ಮನುಷ್ಯ ಕುಡಿತಾನೆ, ನೋಡಪ್ಪ ನೀನು ಕುಡಿಬೇಡ, ನಿನ್ನ ಶರೀರ ಹಾಳಾಗ್ತದೆ, ಇಂತಿಂಥ ಕಾರ್ಯಗಳು ಬರ್ತವೆ, ಹೊಡೆದಾಟ ಬಡದಾಟ, ಕೊಲೆ, ಹೆಂಡತಿ ಕೊಲೆ, ಮಕ್ಕಳು ಕೊಲೆ, ನಿನ್ನ ಕೈಕಾಲು ಮುರಿಬೋದು, ದೊಡ್ಡ ದೊಡ್ಡ ಕಾಯಿಲೆಗಳು ಬರ್ತದೆ, ನೀನು ಇನ್ನೊಬ್ಬರನ್ನ ಕೊಲ್ಬೋದು, ಹೆಂಡತಿನ ಕೊಲ್ಬೋದು, ಮಕ್ಕಳನ್ನ ಕೊಲ್ಬೋದು, ನಿನ್ನ ಕುಡಿತದಿಂದಾಗಿ ನಾನಾ ಥರದ ಕೆಟ್ಟವರ ಸಹವಾಸ, ಅವರಿಂದಾಗಿ ನಿನ್ನ ಮನೆ ಮಠ ಹಾಳಾಗ್ತದೆ, ಸೂಳೆತನಕ್ಕೂ ಸ್ಟಾರ್ಟ್ ಆಗ್ಬೋದು ಅಂತ ಹೇಳಿ ಬಿಡು ಅಂತ ಹೇಳಿದ್ರೆ, ಹೇಳಿ ಹೇಳಿ ಅವನು ಬಿಡದ ಹೋದ್ರೆ, ಅವನು ಏನೇ ಪೂಜೆ ಮಾಡಿದ್ರು, ಏನೇ ಪ್ರಾಣಿ ಬಲಿ ಕೊಟ್ಟರು ಎಲ್ಲೆಲ್ಲಿ ಹೋಗಿ ಪ್ರಯೋಜನ ಏನು? ಖಂಡಿತವಾಗಲೂ ಇಲ್ಲ. ಅದಕ್ಕೆ ಮಾತು ಕೇಳಿ ನಡೆದ್ರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ತಾರೆ. ಹಾಗೆ ಪ್ರಾಣಿ ಬಲಿ ಯಜ್ಞ ಕೂಡ ಎಷ್ಟೇ ಪೂಜೆ ಎಷ್ಟೇ ಹೋಮ ಮಾಡಿದ್ರು ಕೂಡ ಅದು ತಪ್ಪಾಯಿತು. ಈಗ ಹೋಮ ಕೂಡ ದೇವರಿಗೆ ಬೇಕಾಗಿಲ್ಲ. ಇದು ನಿನ್ನೆ ನಾವು ತಿಳ್ಕೊಂಡ ಹಾಗೆ ಒಂದು ವರ್ಗದ ಜನರು ಹೋಮ ಹಾಕಿ ಹೋಮ ಹಾಕಿ ಅಂತೇಳಿ ಅವರಿಗೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ, ಕನಿಷ್ಠ ಪಕ್ಷ ಆದ್ರೂ ಒಂದು ಐದು ಸಾವಿರ ಅವರಿಗೆ ಆಯ್ತು ಅವರ ಗಂಟು. ಅದಕ್ಕಾಗಿ ಇವತ್ತು ಮೋಸ ಮಾಡ್ತಾ ಇದ್ದಾರೆ. ಬಹಳ ಎಚ್ಚರ. ಇದು ಸರ್ವ ಸೃಷ್ಟಿಕರ್ತನಾದಂಥ ದೇವರ ಮಾತನ್ನ ಹೇಳ್ತಾ ಇದ್ದೇನೆ. ಒಂದು ವೇಳೆ ತಪ್ಪು ತಪ್ಪಾಗಿ ಹೇಳಿದ್ರೆ ಆ ಶಾಪ ನನಗೂ ಕೂಡ ಬರ್ತದೆ. ಹಾಗೆ ಮುಂದೆ ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತು ಬೈಬಲ್ ಒಂದು ವಿಷಯ ಬರೆಯಲ್ಪಟ್ಟಿದೆ. ಇದರಲ್ಲಿ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕೂಡ ಇದನ್ನೇ ಹೇಳಿದ್ದಾರೆ, ಕುರಾನಲ್ಲಿ ಕೂಡ ಇದುವೇ ಬರೆಯಲ್ಪಟ್ಟಿದೆ. ಈಗಾಗಲೇ ಹೇಳಿದ ಹಾಗೆ ಇಂತಿಂಥವರಿಗೆ ನೀವು ದಾನ ಮಾಡಿ, ಅದು ಮಾಡಿದ್ರೆ ನನಗೆ ಮಾಡಿದ ಹಾಗೆ ಆಯಿತು.
ಆಗ ನೀವು ಉದಯ ಕಾಲದ ಸೂರ್ಯನಂತೆ ನಾನು ನಿಮ್ಮನ್ನು ಬೆಳಗಿಸುವೆನು ಎಂಬುದಾಗಿದ್ವೇ ಇವತ್ತು ಮಾಡಬೇಕಾಗಿದ್ದು. ಇದು ಅನೇಕರ ಜೀವಿತದಲ್ಲಿ ನೆರವೇರ್ತಾ ಇದೆ. ಇಲ್ಲದ್ರೆ ನೀವು ಏನೇ ಪ್ರಾರ್ಥನೆ ಮಾಡಿದ್ರು, ಎಷ್ಟೇ ಪೂಜೆ ಮಾಡಿದ್ರು, ಏನ್ ಮಾಡಿದ್ರು ಒಂದು ನಡೆಯೋದಿಲ್ಲ. ಇಲ್ಲಿ ಈ ಕಲ್ಲು, ಮಣ್ಣು, ಮರ, ಬೆಳ್ಳಿ, ಬಂಗಾರ, ಸ್ಟೀಲ್ಗಳಿಂದ ಮಾಡಿದಂಥ ಬೊಂಬೆಗಳನ್ನ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿಕೊಂಡು ಹೂ ಹಾಕೊಂಡು ಅದಕ್ಕೆ ಪ್ರಾಣಿ ಬಲಿ ಕೊಟ್ಟುಕೊಂಡು ಇಲ್ಲಿ ಅನ್ಯಾಯ ಮಾಡ್ತಾ ಇದ್ರೆ ಖಂಡಿತವಾಗಿ ನೆರವೇರುವುದಿಲ್ಲ. ಅದೇ ಈಗ ಹತ್ತು ದಶಾಜ್ಞೆಗಳನ್ನು ಮೊದಲು ಎರಡು ಸಲ ತಿಳಿಸಿದ್ದೇನೆ, ಈಗಲೂ ಕೂಡ ಮತ್ತೊಮ್ಮೆ ತಿಳಿಸ್ತಾ ಒಂದು ಯೋಚನೆ ಆಗಿದೆ. ಇದು ದೇವರಿಂದಲೇ ಬಂದಿರಬಹುದು. ಇದು ನಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ನಾಟಿರಬೇಕು. ಹಾಗೆ ನೋಡಿ, ಮತ್ತಾಯ ಬೈಬಲಲ್ಲಿ ಮತ್ತಾಯ ಇಪ್ಪತ್ತೈದರಿಂದ ಮೂವತ್ತ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತು. ನಾನಾ ರೀತಿ ಅನಾಥ ಮಕ್ಕಳು, ಅನಾಥ ವೃದ್ಧರು ಅಥವಾ ಗಂಡ ಹೆಂಡತಿ ಮಕ್ಕಳು ಜಾಸ್ತಿ ಇರ್ತಾರೆ. ಅವರಿಗೆ ಆಸ್ತಿ ಪಾಸ್ತಿ ಇರುವುದಿಲ್ಲ. ಅವರು ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರ್ತಾರೆ. ಅವರಿಗೆ ಇವತ್ತು ಊಟಕ್ಕೆ ಕೊಡುವಂಥದ್ದು, ಬಟ್ಟೆ ಇಲ್ಲದೆ ಬಟ್ಟೆ ಕೊಡುವಂಥದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಡುವಂಥದ್ದು, ಮನೆ ಕಟ್ಟಲಿಕ್ಕೆ ಇಲ್ಲದವರಿಗೆ ಸಹಾಯ ಮಾಡುವಂಥದ್ದು, ವಿದ್ಯಾಭ್ಯಾಸಕ್ಕೆ ಕೊಡುವಂಥದ್ದು, ಆಸ್ಪತ್ರೆಗೆ ಹೋಗುವಂಥದ್ದು, ಇದು ಆಗಿದೆ ದೇವರು ಇವತ್ತು ನಮಗೆ ಅವರಿಗೆ ಕೊಡಲಿಕ್ಕೆ ನಮಗೆ ಕೊಟ್ಟಿರುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇಂಥವರಿಗೆ ಕೊಟ್ಟರೆ ಇವತ್ತು ಸರ್ವ ಸೃಷ್ಟಿಕರ್ತನಿಗೆ ಕೊಡೋದು ಸಂತೋಷ. ಅದುವೇ ಇತ್ತು ಅಂಥವರನ್ನು ಅಂಥವರ ಮಕ್ಕಳನ್ನು ಆಶೀರ್ವಾದ ಮಾಡುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇನ್ನೊಂದು ವಿಷಯದಲ್ಲಿ ಏನಪ್ಪ ಅಂದ್ರೆ ಸತ್ತವರ ವಿಚಾರ. ಇವತ್ತು ಅದು ಕೂಡ ಬೈಬಲಲ್ಲಿ ಒಂದು ಕಡೆ ಎರಡು ಕೊರಿಂಥಿಯರಿಗೆ ಅಂದ್ರೆ ಅದು ಒಂದು ಸಭೆಗೆ ಎರಡು ಕೊರಿಂಥಿಯರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ, ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಯಥಾಸ್ಥಿತಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ಕಾಣಿಸಿಕೊಳ್ಳಬೇಕು ಅಂತೇಳಿ. ದೇವರು ಕೊನೆಯ ದಿವಸ ಬೆಂಕಿಯ ಮಧ್ಯದಲ್ಲಿ ದೇವರು ಭೂಲೋಕಕ್ಕೆ ನ್ಯಾಯ ತೀರ್ಪಿಗಾಗಿ ಇಳಿದು ಬರುತ್ತಾರೆ. ಆವಾಗ ಪ್ರತಿಯೊಬ್ಬರು ದೇವರ ಮುಂದೆ ನ್ಯಾಯ ತೀರ್ಪಿಗೆ ಅವರ ಆತ್ಮ ಹೋಗಿ ನಿಲ್ಲಬೇಕಾಗಿದೆ. ಸಾಯೋದಕ್ಕಿಂತ ಮೊದಲು ಊಟ, ಬಟ್ಟೆ, ಅದು ಇದೆಲ್ಲ ಬೇಕು. ಸತ್ತ ಮೇಲೆ ಶರೀರ ಮಣ್ಣೊಳಗೆ ಏನಾಗ್ತದೆ? ಕರಗಿ ಹೋಗ್ತದೆ. ಆಗ ಆತ್ಮ ಏನಾಗ್ತದೆ? ಗಾಳಿಗೆ ಸೇರಲ್ಪಡುತ್ತದೆ ನಾಡ್ದು ನ್ಯಾಯ ತೀರ್ಪಿನ ದಿವಸದವರೆಗೆ. ಹಾಗೆ ಇವತ್ತು ಗಾಳಿಗೆ ಊಟ ಬೇಕಾ, ಅನ್ನ ಬೇಕಾ, ಬಟ್ಟೆ ಬೇಕಾ, ಯಾವುದು ಬೇಕು ಯಾವುದು ಬೇಡ. ಸತ್ತವರು ಏನಾದ್ರು ತಿಂದ ತಿಂದ ಉದಾಹರಣೆ ಇದೆಯೋ ಅಥವಾ ನನಗೆ ಕೊಡು ಅಂತ ಕೇಳುವ ಉದಾಹರಣೆ ಇದೆಯೋ? ಏನೂ ಇಲ್ಲ. ಆದ್ರಿಂದ ಅಲ್ಲಿ ಕೂಡ ಇವತ್ತು ಏನ್ ಮಾಡ್ತಾರೆ, ಅನೇಕರ ಸತ್ತವರ ದಿವಸವನ್ನು ವರ್ಷ ವರ್ಷ ಅದಕ್ಕೆ ಬಟ್ಟೆ ಇಡೋದು, ಬಿರಿಯಾನಿ ಇಡೋದು, ಇನ್ನು ಏನೇನೋ ತಂದು ಕುಡಿ ಕುಡಿ ತಿನ್ನು ತಿನ್ನು ಅಂತ ಹೇಳಿ ಇಡೋದು. ಕಡೆಗೆ ಇಟ್ಟಿದ್ದನ್ನ ತಿನ್ನೋರು ಯಾರಾಗಿದ್ದಾರೆ? ಮನುಷ್ಯರೇ ಆಗಿದ್ದಾರೆ. ಅನೇಕರು ತಿನ್ನೋದಿಲ್ಲ, ಅನೇಕರು ಅದನ್ನೇ ತಿಂತಾ ಇದ್ದಾರೆ. ಇವತ್ತು ಸತ್ತು ಮೂರನೇ ದಿವಸ ಕೂಡ ಅಲ್ಲಿ ಏನೇನೋ ತಗೊಂಡೋಗಿರ್ತಾರೆ, ಅದನ್ನೇ ತಿಂತಾರೆ.
ಹಾಗೆ ಇದು ಕೂಡ ಬಹಳ ದೊಡ್ಡ ತಪ್ಪು. ಸತ್ತವರ ಸತ್ತ ಮೇಲೆ ಅವರಿಗೆ ಏನು ಬೇಕಾಗಿಲ್ಲ, ನ್ಯಾಯ ತೀರ್ಪು ಒಂದೇ. ಅದಕ್ಕೂ ಕೂಡ ಬಹಳ ಖರ್ಚು ಮಾಡುವುದು ತಪ್ಪು. ಇದು ದೇವರಿಗೆ ಒಂದು ಬೇಸರವಾಗಿದೆ. ಅಂಥದನ್ನೆಲ್ಲವನ್ನು ಇಂಥವರಿಗೆ ದಾನ ಧರ್ಮ ಮಾಡುವುದು ಬಹಳ ಮುಖ್ಯ. ಅದು ದೇವರಿಗೆ ಬಹಳ ಒಂದು ಪ್ರೀತಿ. ಆಗ ಅಂಥವರನ್ನ ಅಂಥವರ ಮಕ್ಕಳನ್ನು ಕೂಡ ಆಶೀರ್ವಾದ ಮಾಡುವರಾಗಿದ್ದಾರೆ ದೇವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಷ್ಟು ವಿಷಯಗಳನ್ನ ನಾವು ತಿಳಿದುಕೊಂಡಿದ್ದೇವೆ. ಇನ್ನು ಅದರಲ್ಲಿ ಒಂದು ಭಾಗ ಏನಪ್ಪಾ ಅಂದ್ರೆ, ವಿಗ್ರಹಾರಾಧನೆ ಮಾಡಬಾರದು. ಆಗ ವಿಗ್ರಹ ರೂಪವಲ್ಲ ಅಂತ ಹೇಳುವಂಥದ್ದು, ಅದರಲ್ಲಿ ಏನು ಶಕ್ತಿ ಇಲ್ಲ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಹಾಗಾದರೆ ದೇವರ ರೂಪ ಯಾವುದು? ಇಲ್ಲಿ ಒಂದು ಪ್ರಶ್ನೆ ಬರ್ತದೆ ನಮಗೆ, ದೇವರ ರೂಪ ಯಾವುದು? ಆತ್ಮಸ್ವರೂಪ. ಆತ್ಮಸ್ವರೂಪ ಅಂದ್ರೆ ಜೀವ. ನೋಡಿ, ಇಲ್ಲಿಗ ಉದಾಹರಣೆ, ಶರೀರ ಮಾತ್ರ ಇಲ್ಲ, ಜೀವ ಆ ಕೆಲಸವನ್ನ ಮಾಡ್ತದೆ. ದೇವರ ನಾಮಕ್ಕೆ ಸ್ತೋತ್ರ. ಅದುವೇ ಗಾಳಿಯ ರೂಪ. ಇವತ್ತು ನೋಡಿ, ಗಾಳಿ ಇಲ್ಲದೆ ನಾವು ಜೀವಿಸಕ್ಕಾಗ್ತಾ ಜೀವಿಸಕ್ಕಾಗೋದಿಲ್ಲ. ಒಂದು ಗಾಳಿ ಇಲ್ಲದೆ ಯಾವುದೇ ಗಿಡ ಮರ ಬದುಕುವುದಿಲ್ಲ. ಆದ್ರಿಂದ ದೇವರ ರೂಪ ಯಾವ ರೂಪವಾಗಿದೆ? ಗಾಳಿಯ ರೂಪ, ಜೀವ ಕೊಡುವುದು. ಉದಾಹರಣೆಗೆ ಆ ದೇವರು ಆದಿಕಾಂಡ ಬೈಬಲಲ್ಲಿ ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಾಕ್ಯ ನೋಡುವಾಗ, ಮೊಟ್ಟ ಮೊದಲ ಮನುಷ್ಯನನ್ನು ದೇವರು ಮಣ್ಣಿನಿಂದ ಉಂಟು ಮಾಡಿದ್ರು. ಮನುಷ್ಯನ ರೂಪದಲ್ಲೇ ಅದು ಜೀವ ಇರಲಿಲ್ಲ. ಆ ಮಣ್ಣಿನ ಮುದ್ದೆಯ ಬೊಂಬೆಯ ಮೂಗಿನ ಮೂಲಕ ದೇವರು ಜೀವ ಶ್ವಾಸವನ್ನು ಊದಿದರು. ಆಗ ಗಾಳಿ ಹೋಗಿ ಆ ಮಣ್ಣಿನ ಬೊಂಬೆಯೊಳಗೆ ಸೇರಿದಾಗ ಜೀವಾತ್ಮನಾದ ಪ್ರಥಮ ಮನುಷ್ಯ. ಫಸ್ಟ್ ಸೃಷ್ಟಿ ಕಾಲದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಕೂಡ ನೋಡಿ, ಇಲ್ಲಿ ತಿರುಗಾಡುವ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಅದು ನಾವು ಉಸಿರಾಡೋದ್ರಿಂದ ನಾವು ಬದುಕ್ತಾ ಇದ್ದೀವಿ. ಎಲ್ಲ ಪ್ರಾಣಿ ಪಕ್ಷಿಗಳು, ಗಿಡ ಮರ ಗಾಳಿಗಳು ಕೂಡ ಗಾಳಿ ಗಿಡ ಮರಗಳು ಕೂಡ ಗಾಳಿ ಇಲ್ಲದೆ ಬದುಕಲು ಸಾಧ್ಯವೇ ಇಲ್ಲ. ಕಾರಣ, ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಆದರೆ ಆ ಗಾಳಿ ಕೆ ಅದರ ಕೆಲಸ ಕಾಣ್ತದೆ, ಮೈಗೆ ಬಡೀತದೆ, ಬರೋ ಹೊತ್ತಲ್ಲಿ ಸೌಂಡ್ ಬರ್ತದೆ, ಮರದ ಗಿಡಗಳು ಇದು ಎಲೆಗಳೆಲ್ಲ ಅಲ್ಲಾಡೋದು ಕಾಣ್ತವೆ. ನಾನಾ ರೀತಿಯಲ್ಲಿ ಇವತ್ತು ಗಾಳಿಯಲ್ಲಿ ಕೂಡ ಬಹಳ ಒಂದು ಅನಾಹುತ ನಡೆದು ಹೋಗ್ತದೆ. ಕಾರಣ, ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ. ಆದ್ರೆ ಕೆಲಸ ನಮಗೆ ಗೊತ್ತಾಗ್ತದೆ ಹೊರತು ಆ ಗಾಳಿ ಕಣ್ಣಿಗೆ ಕಾಣ್ತದ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಆತ್ಮಸ್ವರೂಪ, ಆದ್ರಿಂದ ವಿಗ್ರಹಾರಾಧನೆ ಮಾಡಬಾರದು. ಆ ಶಕ್ತಿಯನ್ನ, ಸರ್ವ ಸೃಷ್ಟಿಯನ್ನ ನೋಡಿಕೊಂಡು ನಾವು ಕಣ್ಣು ಮುಚ್ಚಿ ದೇವರನ್ನ ಪ್ರಾರ್ಥಿಸಬೇಕಾಗಿದೆ. ಎರಡನೇದಾಗಿ ಬೆಳಕಿನ ರೂಪ. ಈಗ ಬೆಳಕು ನೋಡಿ, ಆಕಾಶದಲ್ಲಿ ಗುಡುಗು, ಅದು ದೇವರ ಧ್ವನಿಯಾಗಿದೆ, ಘರ್ಜನೆಯಾಗಿದೆ ಎಂಬುದಾಗಿ ನಾವು ಬೈಬಲ್ ಮೂಲಕ ತಿಳಿದುಕೊಳ್ತೇವೆ. ಅಲ್ಲಿ ದೊಡ್ಡದಾಗಿ ಗುಡುಗು ಬಂದಾಗ ಅದು ಜೋರಾಗಿ ಸ್ಫೋಟವಾದಾಗ ಭೂಮಿಗೆ ಬೆಂಕಿಯ ರೂಪ, ಸಿಡಿಲು ಅಂತ ಹೇಳ್ತೇವೆ ನಾವು. ಇದು ದೇವರ ಮಾತಿನ ಮಾತು, ದೇವರ ಒಂದು ಮಾತಾಗಿದೆ.
ಬೆಂಕಿಯ ರೂಪದಲ್ಲಿ ಭೂಮಿಗೆ ದೇವರ ಮಾತು ಬರುವುದಾಗಿದೆ. ಅದುವೇ ಬೆಳಕಿನ ರೂಪ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಇವತ್ತು ಆದಿ ಕಾಲದಲ್ಲಿ ಕೂಡ ಇವತ್ತು ಕೂಡ ಒಂದು ಮನೆ ಏನ್ ಮಾಡ್ತಾರೆ, ಬೆಳಿಗ್ಗೆ ಎದ್ದು ದೀಪ ಹಚ್ಚಿ ಇಡ್ತಾರೆ. ಆದ್ರೆ ಅದು ದೇವರಲ್ಲ, ಅದೊಂದು ಚಿಹ್ನೆಯಾಗಿದೆ. ಹಾಗೆ ಬೆಳಕಿನ ರೂಪ. ಇನ್ನೊಂದು ರೂಪ, ಈಗ ಅದು ಬೆಳಕಿನ ರೂಪ ಆಗಿದೆ, ಅದನ್ನು ನಮ್ಗೆ ವಿಗ್ರಹದಲ್ಲಿ ಯಾವ ರೂಪ ಮಾಡಕ್ ಆಗ್ತದಾ? ಇಲ್ಲ. ಅದಕ್ಕೆ ಹೇಳೋದು ವಿಗ್ರಹಾರಾಧನೆ ಮಾಡಬಾರದು. ಇನ್ನೊಂದು ರೂಪ ನೆರಳು. ಆದಿ ಕಾಲದಲ್ಲಿ ಇಸ್ರೇಲನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿಕೊಂಡು ಬಂದಾಗ ಭಯಂಕರ ಬಿಸಿಲು ಇತ್ತು ಮರಳುಗಾಡಿನಲ್ಲಿ. ಇವರು ದೇವರು ಅವರನ್ನ ನಡೆಸ್ತಾ ಬಂದಾಗ ಮೇಲೆ ಮೋಡದ ರೂಪದಲ್ಲಿ, ಅಂದ್ರೆ ಆ ಮೇಘಸ್ತಂಭ ಅಂತ ಹೇಳ್ತೇವೆ. ಮೇಘ ಅಂದ್ರೆ ಮೋಡ, ನೆರಳು. ನೆರಳನ್ನ ಕೊಟ್ಟು ಅವರಿಗೆ ಶಾಂತಿ ಸಮಾಧಾನವನ್ನು ಕೊಟ್ಟು ಕರ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ಕೂಡ ನೋಡೋಣ, ಈಗ ಒಂದೊಂದ್ಸಲ ತುಂಬಾ ಬೇಸಿಗೆಯಲ್ಲಿ ಬಿಸಿಲಾದಾಗ ಒಳ್ಳೆ ಗಾಳಿ ಬಂದಾಗ ನಮಗೆ ತಂಪಾಗ್ತದೆ, ಒಂದು ಮೋಡ ಬಂದಾಗಲೂ ನಮಗೆ ತಂಪಾಗ್ತದೆ. ಹಾಗೆ ಇವತ್ತು ಮೋಡದ ರೂಪ ಕೂಡ ಆಗಿದ್ದಾರೆ. ಇನ್ನೊಂದು ರೂಪ ಏನಪ್ಪಾ ಅಂದ್ರೆ ಮಾತು ಮತ್ತು ಶಬ್ದ. ಹಿಂದೆ ದೇವರ ಆದಿ ಕಾಲದಲ್ಲಿ ಬರೀ ಮಾತಾಡ್ತಿದ್ರು, ಶಬ್ದ ಕೇಳ್ತಾ ಇತ್ತು. ಆದಿ ಮಾನವನೊಂದಿಗೆ ಮಾತನಾಡಿದ್ರು, ಅವನ ಹೆಂಡತಿಯೊಂದಿಗೆ ಮಾತನಾಡಿದ್ರು, ಅನೇಕ ಋಷಿಮುನಿಗಳೊಂದಿಗೆ ಮಾತನಾಡಿದ್ರು. ಅಂದ್ರೆ ಪ್ರವಾದಿಗಳೊಂದಿಗೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ದೇವರ ವಿರೋಧಿಯಾದ ಒಂದು ಮನುಷ್ಯ ಪೌಲ ಎಂಬ ಅವನೊಂದಿಗೂ ಮಾತನಾಡಿದ್ರು. ಅಂದ್ರೆ ಮಾತನಾಡಿದ್ರು, ಬರೀ ಮಾತು ಮತ್ತು ಶಬ್ದ ಕೇಳುತ್ತು. ಅದುವೇ ಇವತ್ತು ಏನಾಗಿದೆ ಪರಲೋಕದಲ್ಲಿ, ಕೈಲಾಸದಲ್ಲಿ, ಅಂದ್ರೆ ವೈಕುಂಠ, ಇದು ಮೂರು ಒಂದೇ. ಅಲ್ಲಿ ಜೋರಾಗಿ ಮಳೆಗಾಲದಲ್ಲಿ ನೋಡಿ ಗರ್ಜನೆ ಯಾವುದಾಗಿದೆ, ದೇವರ ಮಾತಾಗಿದೆ. ಆ ಮಾತಿನ ವೇಗವಾಗಿದೆ, ಮಾತಾಗಿದೆ ಇಲ್ಲಿ ಬೆಳಕಿನ ರೂಪದಲ್ಲಿ. ಅದು ಆ ಗುಡುಗು ಸಿಡಿಲು ನಮ್ಮ ಕಣ್ಣಿ ಶಬ್ದ ಕೇಳ್ತದೆ ಹೊರತು ಕಣ್ಣಿಗೆ ಕಾಣ್ತದ? ಕಾಣುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮಾತು ಮತ್ತು ಶಬ್ದವಾಗಿದೆ. ಅದು ಇವತ್ತು ನಮ್ಮಲ್ಲಿ ಕೂಡ ಇದೆ. ಈಗ ನಾವು ಮನುಷ್ಯರು ಮನುಷ್ಯರು ಕಣ್ಣಿಗೆ ಕಾಣ್ತೇವೆ, ಆದ್ರೆ ಮಾತನಾಡಿದಾಗ ಶಬ್ದ ಕೇಳ್ತದೆ, ಆ ಮಾತು ಕಣ್ಣಿಗೆ ಕಾಣ್ತದ? ಯಾರೇ ಮಾತಾಡ್ಲಿ, ಇಲ್ಲ. ಆದ್ರಿಂದ ನೋಡಿ ಅದೇನಾಗಿದೆ, ದೇವರು ಮಾತು ಮತ್ತು ಶಬ್ದವಾಗಿದ್ದಾರೆ. ಇನ್ನೊಂದು ರೂಪ ಏನಪ್ಪಾ ಅಂದ್ರೆ ಮನುಷ್ಯನ ರೂಪ. ಈ ಕಲಿಯುಗದಲ್ಲಿ ನೋಡಿ ಸರ್ವ ಸೃಷ್ಟಿ ಮಾಡಿದಂತ ದೇವರು, ಆತ್ಮ ಸ್ವರೂಪನಾದ ದೇವರು, ಅಗ್ನಿಸ್ತಂಭ ಮೇಘಸ್ತಂಭವಾದಂಥ ದೇವರು, ವಾಣಿ ಶಬ್ದವಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದರು. ಅದೇ ಓಂ ಬ್ರಹ್ಮಪುತ್ರಾಯ ನಮಃ, ಓಂ ಕನ್ನಿಕಾ ಸುತಾಯ ನಮಃ, ಓಂ ವಿದುರಸ್ಥೇ ನಮಃ ಅಂತೇಳಿ. ಇದುವೇ ದೇವರು ಒಂದು ಕನ್ಯೆ ಗರ್ಭದಲ್ಲಿ ಮನುಷ್ಯನ ಅವತಾರವೆತ್ತಿ ಬಂದ್ರು. ಮೂವತ್ತ ಮೂರು ವರ್ಷ ಜೀವಿಸಿದ್ರು. ಆಮೇಲೆ ಅವರನ್ನು ಮರದ ಕಂಬಕ್ಕೆ ನಾನಾ ತರದ ಶಿಕ್ಷೆ ಕೊಟ್ಟು ಏರಿಸಿದ್ರು, ಮರಣ ಹೊಂದಿದ್ರು, ಸಮಾಧಿ ಮಾಡಿಸಿಕೊಂಡ್ರು. ಮಣ್ಣೊಳಗಿಂದ ಮೂರನೇ ದಿವಸ ಎದ್ದು ಬಂದ್ರು. ಇದಕ್ಕೆ ಹೇಳೋದು ಓಂ ಮೃತ್ಯುಂಜಯಾಯ ನಮಃ ಅಂತೇಳಿ. ಆದ್ರೆ ಬೈಬಲಲ್ಲಿ ಯೇಸೆಂದು ಕಾಣ್ತಾ ಇದೆ, ನಮ್ಮ ಸಂಸ್ಕೃತದಲ್ಲಿ ಎಲ್ಲೋ ಬ್ರಹ್ಮನ ಅವತಾರ ಅಂತ, ಸಾಕ್ಷಾತ್ ಪರಬ್ರಹ್ಮನ ಅವತಾರ ಅಂತ ಕಾಣ್ತಾ ಇದ್ದಾರೆ. ಅವರೇ ಪರಮಾತ್ಮ ಭಗವಂತ ಅಂತೇಳಿ ಕಾಣ್ತಾ ಇದ್ದಾರೆ. ಹಿಂದಿನ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಕೂಡ ಬಂದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿದೆ ಏನಾಗಿದೆ, ಇವತ್ತು ಮನುಷ್ಯನ ಒಂದು ಅವತಾರ ಕೂಡ ಆಗಿದ್ದಾರೆ, ಮನುಷ್ಯನ ರೂಪ ಕೂಡ ಆಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗಿರುವುದರಿಂದ ಎಲ್ಲವನ್ನ ತಿಳ್ಕೊಂಡಿದ್ದೀರಿ. ಈಗ ಹೀಗಿರುವುದರಿಂದ ಯಾವುದೇ ವಿಗ್ರಹಗಳನ್ನು ಕೂಡ ಮಾಡಿಕೊಳ್ಳಬಾರದು. ಅದು ಎಲ್ಲ ಒಂದು ಶಕ್ತಿಯನ್ನು ಯೋಚನೆ ಮಾಡಿ ನಾವು ಪ್ರಾರ್ಥಿಸಬೇಕು. ಇಷ್ಟೆಲ್ಲ ತಿಳ್ಕೊಂಡು ಮತ್ತು ವಿಗ್ರಹಕ್ಕೆ ಹೋದರೆ, ಪೂಜೆ ಪುರಸ್ಕಾರಕ್ಕೆ ಹೋದರೆ ಖಂಡಿತವಾಗಿ ಅಂಥವರ ಮೇಲೆ ದೇವರ ಕೋಪ ಎರಗಿ ಬರ್ತದೆ ಎಂಬುದಾಗಿ ಆ ಸಾಕ್ಷಾತ್ ಪರಬ್ರಹ್ಮನೆಂದರೆ ಪರಮಾತ್ಮನ ಭಗವಂತನ ಯೇಸು ಕ್ರಿಸ್ತನ ಮಾತಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ಮೊದಲು ನನ್ನ ಜೀವಿತದಲ್ಲಿ ಕೂಡ ಇದೆಲ್ಲ ತಿಳಿದುಕೊಂಡಾಗ ದೇವರೇ ಬದಲು ಮಾಡಿದ್ರು. ಇವತ್ತು ದೇವರ ವಾಕ್ಯಕ್ಕನುಸಾರವಾಗಿ ನಡೆಸ್ತಾ ಇದ್ದಾರೆ. ಹಾಗೆ ದೇವರ ಆಶೀರ್ವಾದವು ಸದಾ ನಿಮ್ಮೊಂದಿಗೂ ನಿಮ್ಮ ಮಕ್ಕಳೊಂದಿಗೂ ಇರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಒಂದು ವೇಳೆ ತಿಳಿದವರು ಈ ರೀತಿ ಏನಾದಕ್ಕೆ ವಿರುದ್ಧವಾಗಿದ್ದರೆ ಅವರನ್ನು ಕ್ಷಮಿಸಿರಿ. ಶಾಂತಿ ಸಮಾಧಾನ ವಿಶೇಷವಾದ ಜ್ಞಾನವನ್ನು ಕೊಡಿರಿ ಸ್ವಾಮಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಅವರನ್ನು ರಕ್ಷಿಸಿರಿ. ತಿಳಿದುಕೊಳ್ಳಲು ವಿಶೇಷವಾದ ಜ್ಞಾನವನ್ನು ಕೊಡಿರಿ. ನಿಮ್ಮನ್ನು ಗೊತ್ತಿಲ್ಲದವರು ಯಾರಾದರೂ ಈಗ ಕೇಳಿದವರು ಕೇಳುತ್ತಿರುವವರು ಇರುವುದಾದರೆ ಅವರನ್ನು ಕೂಡ ಬದಲಾಯಿಸಿರಿ. ಅವರೊಂದಿಗೂ ನೀವು ಮಾತನಾಡಿ ಅವರನ್ನು ಕ್ಷಮಿಸಿರಿ. ಅವರು ಗಂಡ ಹೆಂಡತಿ ಮಕ್ಕಳು ಎಲ್ಲ ನಿಮ್ಮ ಮಾತನ್ನ ಕೇಳಿ ವಿಧೇಯರಾಗಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.